ಚುನಾವಣೆ ಫಲಿತಾಂಶದ ಬಳಿಕ ರಾಜ್ಯದಲ್ಲಿ ವಿರೋಧ ಪಕ್ಷ ಮತ್ತು ಆಡಳಿತ ಪಕ್ಷದ ಕಾದಾಟ ತಾರಕಕ್ಕೇರಿದೆ. BJP ಸಾಮಾಜಿಕ ಜಾಲತಾಣದಲ್ಲಿ ಸಿಎಂ Siddaramaiah ಹಗರಣಗಳ ಸರ್ದಾರ ಎಂದು ಕಾಲೆಳೆದಿದ್ದಾರೆ.
ಹೋಗಿ
ಕನ್ನಡವನ್ನ ಸರಿಯಾಗಿ ಓದಲು ಬರೆಯಲು ಬಾರದವರನ್ನ ಸಚಿವರನ್ನಾಗಿ ಮಾಡಿದ್ದಕ್ಕೆ ಧನ್ಯವಾದ ಎಂದು ಬೋಟಿ ತಿನ್ನಿಸುವ ಮೂಲಕ ಕಾರ್ಟೂನ್ ರೀತಿ ಮಾಡಿದ್ದಾರೆ. ನಂತರ ವಾಲ್ಮೀಕಿ ಹಗರಣ ಆರೋಪಿ ರೀತಿಯಲ್ಲಿ ಅನಿಮೇಷನ್ ಮೂಲಕ ನಾಗೇಂದ್ರರವರ ಚಿತ್ರ ರೂಪಿಸಿ ಅವರಿಗೂ ಸಿಎಂ ಬೋಟಿ ತಿನ್ನಿಸುವ ಮೂಲಕ ಅಭಿನಂದನೆ ಸಲ್ಲಿಸಿದ್ದಾರೆ. ಏನೇ ಆದ್ರೂ ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ರಾಜಕೀಯ ನಾಯಕರಿಗೆ ವಿರೋಧ ಪಕ್ಷಗಳು ಟೆಕ್ನಾಲಜಿಯನ್ನ ಬಳಸಿ ಹಾಸ್ಯಾಸ್ಪದವಾಗಿ ಬಳಕೆ ಮಾಡಿಕೊಳ್ತಿವೆ.
ಕನ್ನಡ ಸರಿಯಾಗಿ ಕಲ್ತ್ಕೊಬಾವು. ನೀನು ಹೋಗಿ ಕನ್ನಡ ಸರಿಯಾಗಿ ಕಲ್ತ್ಕೊಬಾವು, ಹೋಗು. ನಾನ್ಸೆನ್ಸ್ ಫೆಲೋ ತಗೊಬಂದು.
ನನಗೆ ಸಚಿವ ಸ್ಥಾನ ನೀಡಿ 187 ಕೋಟಿ ಲೂಟಿ ಹೊಡೆಯಲು ಅವಕಾಶ ನೀಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ದಯವಿಟ್ಟು ಈ ಬೋಟಿಯನ್ನು ಸ್ವೀಕರಿಸಿ.
187 ಕೋಟಿ ಲೂಟಿ ಹೊಡೆದು ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ತಂದ ನಿನಗೂ ಅಭಿನಂದನೆಗಳು. ಈ ಬೋಟಿಯನ್ನು ನೀನೂ ಸಹ ಸ್ವೀಕರಿಸಬೇಕು.
Thank you sir.
17 ತಿಂಗಳಲ್ಲಿ 700 ಕೋಟಿ ಲೂಟಿ ಹೊಡೆದ ನನ್ನ ಮೇಲೆ ತಿರುಗಿ ಬಿದ್ದ ಬಾರ್ ಮಾಲೀಕರ ಸಂಘದವರನ್ನ ಸಮಾಧಾನಪಡಿಸಿದ ನಿಮಗೆ ಧನ್ಯವಾದಗಳು. ದಯವಿಟ್ಟು ಈ ಭೋಟಿಯನ್ನು ಸ್ವೀಕರಿಸಿ.
ಮಹಾರಾಷ್ಟ್ರ ಚುನಾವಣೆಗೆ ನಾನು ಕೊಟ್ಟ ಮಾತನ್ನು ಉಳಿಸಲು ಸಹಕರಿಸಿದ ನಿನಗೆ ಹಾಗೂ ನಿನ್ನ ಸಾಹಸಕ್ಕೆ ಆರ್ಥಿಕ ಅಭಿನಂದನೆಗಳು. ಈ ಬೋಟಿಯನ್ನು ನೀನೂ ಸಹ ಸ್ವೀಕರಿಸಬೇಕು.
Thank you sir.
Kannada ಓದಲು ಬರೆಯಲು ಬಾರದ ನನ್ನನ್ನು ಶಿಕ್ಷಣ ಸಚಿವನಾಗಿಸಿದ ನಿಮಗೆ ಧನ್ಯವಾದಗಳು.
ಏಯ್ ಸ್ಟುಪಿಡ್, ಅದು ಧನವಾದ ಅಲ್ಲ, ಧನ್ಯವಾದ. ಕನ್ನಡ ಅಲ್ಲ, ಕನ್ನಡ. ನೀನು ಹೋಗಿ ಕನ್ನಡ ಸರಿಯಾಗಿ ಕಲ್ತ್ಕೊಬಾವು, ಹೋಗು. ನಾನ್ಸೆನ್ಸ್ ಫೆಲೋ ತಗೊಬಂದು. ನೀನು ಹೋಗಿ ಕನ್ನಡ ಸರಿಯಾಗಿ ಕಲ್ತ್ಕೊಬಾವು, ಹೋಗು. ನಾನ್ಸೆನ್ಸ್ ಫೆಲೋ ತಗೊಬಂದು.
ನನಗೆ ಸಚಿವ ಸ್ಥಾನ ನೀಡಿ 187 ಕೋಟಿ ಲೂಟಿ ಹೊಡೆಯಲು ಅವಕಾಶ ನೀಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ದಯವಿಟ್ಟು ಈ ಬೋಟಿಯನ್ನು ಸ್ವೀಕರಿಸಿ.
187 ಕೋಟಿ ಲೂಟಿ ಹೊಡೆದು ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ತಂದ ನಿನಗೂ ಅಭಿನಂದನೆಗಳು. ಈ ಬೋಟಿಯನ್ನು ನೀನೂ ಸಹ ಸ್ವೀಕರಿಸಬೇಕು.
Thank you sir.
17 ತಿಂಗಳಲ್ಲಿ 700 ಕೋಟಿ ಲೂಟಿ ಹೊಡೆದ ನನ್ನ ಮೇಲೆ ತಿರುಗಿ ಬಿದ್ದ ಬಾರ್ ಮಾಲೀಕರ ಸಂಘದವರನ್ನ ಸಮಾಧಾನಪಡಿಸಿದ ನಿಮಗೆ ಧನ್ಯವಾದಗಳು. ದಯವಿಟ್ಟು ಈ ಭೋಟಿಯನ್ನು ಸ್ವೀಕರಿಸಿ.
ಮಹಾರಾಷ್ಟ್ರ ಚುನಾವಣೆಗೆ ನಾನು ಕೊಟ್ಟ ಮಾತನ್ನು ಉಳಿಸಲು ಸಹಕರಿಸಿದ ನಿನಗೆ ಹಾಗೂ ನಿನ್ನ ಸಾಹಸಕ್ಕೆ ಆರ್ಥಿಕ ಅಭಿನಂದನೆಗಳು. ಈ ಬೋಟಿಯನ್ನು ನೀನೂ ಸಹ ಸ್ವೀಕರಿಸಬೇಕು.
Thank you sir.
Kannada ಓದಲು ಬರೆಯಲು ಬಾರದ ನನ್ನನ್ನು ಶಿಕ್ಷಣ ಸಚಿವನಾಗಿಸಿದ ನಿಮಗೆ ಧನ್ಯವಾದಗಳು.
ಏಯ್ ಸ್ಟುಪಿಡ್, ಅದು ಧನವಾದ ಅಲ್ಲ, ಧನ್ಯವಾದ. ಕನ್ನಡ ಅಲ್ಲ, ಕನ್ನಡ.
ನೀನು ಹೋಗಿ ಕನ್ನಡ ಸರಿಯಾಗಿ ಕಲ್ತ್ಕೊಬಾ ಹೋಗು. ನಾನ್ಸೆನ್ಸ್ ಫಲೋ ತಗೊಬೋದು. ನೀನು ಹೋಗಿ ಕನ್ನಡ ಸರಿಯಾಗಿ ಕಲ್ತ್ಕೊಬಾ ಹೋಗು. ನಾನ್ಸೆನ್ಸ್ ಫಲೋ ತಗೊಬೋದು.
shivamogga ದ ಜಿಲ್ಲಾಧಿಕಾರಿ.